ಸಂಪೂರ್ಣ ಜಗತ್ತಿಗೆ ಅಹಿಂಸೆ, ಅಪರಿಗ್ರಹ, ಶಾಂತಿ, ದಯೆ, ಪರೋಪಕಾರದ ಮೂಲಮಂತ್ರ ಪಠಿಸಿ ಇಡೀ ಕುಟುಂಬದ ಸದಸ್ಯರು ಲೌಕಿಕ ಜೀವನದಿಂದ ಮುಕ್ತರಾಗಿ ಜಿನೇಶ್ವರನ ಹೃದಯ ತಟ್ಟಿದ ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದ ಅಷ್ಟಗೆ ಕುಟುಂಬದ ಯುಗಶ್ರೇಷ್ಠ ಸಂತ ಶಿರೋಮಣಿ ಆಚಾರ್ಯ ಒಂದು ನೂರ ಎಂಟು ವಿದ್ಯಾಸಾಗರ ಮುನಿಗಳು ರವಿವಾರ ದಿನಾಂಕ ಹದಿನೆಂಟರಂದು ಯಮಸಲ್ಲೇಖನ ಪೂರ್ವಕ ಜಿನೈಕ್ಯರಾದ ಪ್ರಯುಕ್ತ ವಿನಯಾಂಜಲಿ ಅರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಂಗಳವಾರದಂದು hukkeri ಪಟ್ಟಣದ ಶ್ರೀ ಮಹಾವೀರ ಶಿಕ್ಷಣ ಸಂಸ್ಥೆಯ ಸಭಾಗೃಹದಲ್ಲಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ವತಿಯಿಂದ ಆಚಾರ್ಯ ರತ್ನ ನೂರ ಎಂಟು ಶ್ರೀ ವಿದ್ಯಾಸಾಗರ ಮಹಾರಾಜರು ಸಮಾಧಿ ಮರಣ ಹೊಂದಿದ ನಿಮಿತ್ತ ವಿನಯಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಚಾರ್ಯ ಶ್ರೀಗಳು ಜಗತ್ತಿನಾದ್ಯಂತ ಅಪಾರ ಭಕ್ತ ಸಮೂಹವನ್ನ ಹೊಂದಿ ಧರ್ಮದ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ವಿನಯಾಂಜಲಿ ಕಾರ್ಯಕ್ರಮದಲ್ಲಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ಸಂಜಯ್ ನಿಲಜಗಿ, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಪಾಟೀಲ್ ಅವರುಗಳು ಒಂಬತ್ತು ಬಾರಿ ನಮೋಕಾರ ಮಹಾಮಂತ್ರ ಪಠಣ ಮಾಡುವ ಮೂಲಕ ವಿನಯಾಂಜಲಿ ಅರ್ಪಿಸಿದರು. ವಿನಯಾಂಜಲಿ ಕಾರ್ಯಕ್ರಮದಲ್ಲಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಸಿಬ್ಬಂದಿಗಳು, ಮಹಾವೀರ ಶಾಲೆಯ ಶಿಕ್ಷಕರು ಹಾಗೂ ಜೈನ ಸಮಾಜ ಬಾಂಧವರು ಹಾಜರಿದ್ದರು.
ನಮೋ ಆರ್ಯಾಣಂ ನಮೋ ವಜ್ರಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಆರ್ಯಾಣಂ ನಮೋ ವಜ್ರಾಯಾಣಂ ನಮೋ ಲೋಯೇ ಸವ್ವಸಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.